ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಬಹಳ ವರ್ಷಗಳಿಂದ ಹಿಟ್ಲರ್ ಆಡಳಿತ ಇದ್ದು ಅದಕ್ಕೆ ಬೇಸತ್ತು ನಾವು ಹನ್ನೊಂದು ಜನ ನಿರ್ದೇಶಕರ ಮಂಡಳಿಯವರು ಹೊರಗೆ ಬಂದಿದ್ದೇವೆ ಅಂತ ನಿರ್ದೇಶಕರು ಸ್ಪಷ್ಟಪಡಿಸಿದ್ರು. ರೈತರಿಗಾಗಿ ಹಲವಾರು ಯೋಜನೆಗಳನ್ನು ಅವರಿಗೆ ಹೇಳ್ತಾ ಬಂದರೂ ಸಹಿತ ಯಾವುದೇ ಕೆಲಸ ಆಗ್ತಾ ಇಲ್ಲ. ತೋಟಪಟ್ಟಿ ಮನೆಗಳಿಗೆ ನಿರಂತರ ಜ್ಯೋತಿ ಯೋಜನೆಯಡಿ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಕೊಡಬೇಕೆಂದು ಬೇಡಿಕೆ ಇತ್ತು. ಹಲವಾರು ವರ್ಷಗಳಿಂದ ಹೇಳ್ತಾ ಬಂದರೂ ಅದಕ್ಕೆ ಯಾವುದೇ ಸ್ಪಂದನೆ ಇರಲಿಲ್ಲ. ಅದಕ್ಕೆ ನಾವು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ Satish Jarkiholi, ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಶ್ರೀ ಬಾಲಚಂದ್ರ ಜಾರಕಿಹೊಳಿಯವರ ಸಹಾಯ ಸಹಕಾರ ತೆಗೆದುಕೊಂಡು ಕಡಿಮೆ ಅವಧಿಯಲ್ಲಿ ನಿರಂತರ ಜ್ಯೋತಿ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಕೊಡುವ ವ್ಯವಸ್ಥೆ ಮಾಡ್ತೇವೆ ಎಂದರು.
ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಿಟ್ಲರ್ ಆಡಳಿತ ಏನಿತ್ತು ಅದಕ್ಕೆ ಬೇಸತ್ತು ನಾವು ಹನ್ನೊಂದು ಜನ ನಿರ್ದೇಶಕ ಮಂಡಳಿಯವರು ಹೊರಗೆ ಬಂದಿದ್ದೇವೆ. ರೈತರಿಗಾಗಿ ಹಲವಾರು ಯೋಜನೆಯನ್ನು ಅವರಿಗೆ ಹೇಳ್ತಾ ಬಂದರೂ ಸಹಿತ ಯಾವುದೇ ಕೆಲಸ ಆಗ್ತಾ ಇಲ್ಲ. ತೋಟಪಟ್ಟಗಳ ಮನೆಗಳಿಗೆ ನಿರಂತರವಾಗಿ ಏನು ವಿದ್ಯುತ್ ಕೊಡಬೇಕು ಅನ್ನೋ ಒಂದು ಆಸೆ ಇತ್ತು, ಇಲ್ಲಿಯವರೆಗೆ ಅವರು ಮಾಡಲಿಲ್ಲ. ಅದಕ್ಕೆ ಈಗಾಗಲೇ ನಾವು ಸತೀಶಣ್ಣ ಜಾರಕಿಹೊಳಿ ಅವರನ್ನು, ಬಾಲಚಂದ್ರನ ಜಾರಕಿಹೊಳಿ ಅವರನ್ನು ಹಾಗೂ ಅಣ್ಣಸಾಬ್ ಜೊಲ್ಲೆ ಅವರ ಸಹಾಯ ಸಹಕಾರ ತೆಗೆದುಕೊಂಡು ಈ ಬರುವ ಕಡಿಮೆ ಅವಧಿಯಲ್ಲಿ ಒಂದು ನಿರಂತರ ಕರೆಂಟ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಅದರ ಜೊತೆಗೆ ಈಗಾಗಲೇ ಟಿ ಸಿಗಳು ಏನೋ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೋದದ್ದು, ಅದರ ಜೊತೆಯಲ್ಲೇ ಹೊಸ ಟಿ ಸಿಗಳನ್ನು ಖರೀದಿ ಮಾಡಿ ಒಂದೆರಡು ದಿವಸಗಳಲ್ಲಿ ಈ ಟಿ ಸಿಗಳನ್ನು ಕೊಡುವಂಥ ಕೆಲಸ ಆಗಲಿ. ಈಗಾಗಲೇ ಒಂದು ಕಂಬ ಮುರಿದ್ರೆ ಸರ್ನ ಭಾಳಷ್ಟು ಬಿಲ್ ಆಗ್ತಿದ್ದು, ಅದು ಮನಗಂಡು ರೈತರಿಗೆ ಭಾಳ ತೊಂದರೆ ಆಗಬಾರ್ದು ಅಂತ ಹೇಳಿ ಕಡಿಮೆ ದರದಲ್ಲಿ ಒಂದು ಕೆಲಸ ಮಾಡಿಕೊಡುವಂಥ ಯೋಜನೆಯನ್ನು ಹಾಕಿಕೊಂಡಿದ್ದೆವು. ದಯವಿಟ್ಟು ಇನ್ನು ಯಾರ ಮನೆಗೆ ಹೋಗದೆ ತಮ್ಮ ತಮ್ಮ ಕ್ಷೇತ್ರದ ನಿರ್ದೇಶಕರ ಫೋನ್ಗಳಿಗೆ ಮಾಡಿದ್ದಾದ್ರೆ ತಮ್ಮ ಕೆಲಸಗಳನ್ನು ಫೋನ್ನಲ್ಲಿಯೇ ಶೀಘ್ರವಾಗಿ ಮಾಡಿಕೊಡಲಾಗುವುದೆಂದು ಈ ಮುಖೇನ ಹೇಳಿ ಬಯಸ್ತೇನೆ. ದಯವಿಟ್ಟು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಇದೆ, ತಾವೆಲ್ಲ ಸಹಕಾರ ಕೊಡ್ಬೇಕು ನಮಗೆ. ಆದಷ್ಟು ಬೇಗ ಒಂದು ನಿರಂತರ ಕರೆಂಟ್ ಅಥವಾ ಕೊಡುವಂಥ ಯೋಜನೆ ಇರ್ಬೋದು, ಇನ್ನು ಹಲವಾರು ಯೋಜನೆಗಳನ್ನು ತಂದು ಈ ಕ್ಷೇತ್ರದ ಜನತೆಗೆ ಅಗದಿ ನಿರಂತರ ಇಪ್ಪತ್ನಾಲ್ಕು ತಾಸು ಫುಲ್ ಕರೆಂಟ್ ಕೊಡುವಂಥ ವ್ಯವಸ್ಥೆ ತಾವು ಮಾಡ್ತೇವೆ ಅಂತ ಹೇಳುತ್ತಾ ತಮ್ಮಲ್ಲಿ ವಿನಂತಿಸಿಕೊಂಡು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈಗಾಗಲೇ ರವಿ.
ಅವಿಶ್ವಾಸ ಮಂಡನೆಗೆ ಹನ್ನೊಂದು ಜನ ನಿರ್ದೇಶಕರು ಈಗಾಗಲೇ ಅರ್ಜಿಯನ್ನ ಸಂಘದ ಅಧಿಕಾರಿಗೆ ತಲುಪಿಸಲಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲ ಜನರ ಅಭಿಪ್ರಾಯ ಮಾಡ್ತಾ ಇದ್ದು ಆ ಜನರನ್ನ ನಂಬಬಾರದು. ರೈತರ ಏಳಿಗೆಗಾಗಿ ನಾವು ಇಪ್ಪತ್ನಾಲ್ಕು ಗಂಟೆ ಸದಾ ಕೆಲಸ ಮಾಡ್ತೇವೆ ಎಂದು ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ ಎಂದರು. Sachin Kamble, K M M Kannada news, Hukkeri.